ನಮಸ್ಕಾರ, ನನ್ನ ಹೆಸರು ಚಕ್ರಪಾಣಿ ಯಾದವ್ ಅಂತ. ನೀವು ನೋಡ್ತಾ ಇದ್ದೀರ ಚಕ್ರಪಾಣಿ ಯೂಟ್ಯೂಬ್ ಚಾನಲ್ನ. ಇವತ್ತು ನಾನು ಒಳ್ಳೆ ಮಾಹಿತಿನ ತಿಳ್ಸೋಕ್ಕೆ ಬಂದಿದ್ದೀನಿ ಇವತ್ತು ನಾನು ನಿಮಗೆ. ಯಾಕಂದರೆ ಸಾಕಷ್ಟು ರೈತರು ಈ ಊಜಿ ರೋಗ ಬಗ್ಗೆ ತುಂಬ ಕಡೆ ನಾನು ಹೋಗ್ತಾ ಇದ್ದೀನಿ. ತುಂಬ ನಾನು ವೀಡಿಯೋಸ್ ಬರ್ತಾಯಿದೆ, ಫೋಟೋಗಳು ಬರ್ತಾಯಿದೆ. ಸರ್ ನಮ್ಮದು ಊಜಿ ಹೊಡಿತಾ ಇದೆ, ಕಾಯಿ ನೋಡೋಕ್ಕೆ ಮೇಲೆ ಚೆನ್ನಾಗಿರುತ್ತೆ, ಒಳಗಡೆಯಿಂದ ಹುಳ ಸೇರಿಕೊಂಡು ಕಾಯಿಯನ್ನು ಡ್ಯಾಮೇಜ್ ಮಾಡಿರ್ತಂತ ತುಂಬ ಜನ ರೈತರು ನನಗೆ ಹೇಳ್ತಾ ಇದ್ದಾರೆ. ತುಂಬ ಜನಕ್ಕೆ ಹೇಳಿದ್ದು ನಾನು ಫ್ರೂಟ್ ಪ್ಲೇಟ್ ಆ್ಯಪ್ಸ್ನ ಫಿಕ್ಸ್ ಮಾಡ್ಕೊಳ್ಳಿ ಅಂತ. ಮತ್ತೊಂದು ಪ್ರಾಡಕ್ಟ್ ಇದೆ ಆಕರ್ಷ್ ಮೀ ಅಂತ. ಯಾಕಂದರೆ ನಾನು ಯೂಸ್ ಮಾಡಿದ್ದೀನಿ, ಅದು ನಾನು ಯೂಸ್ ಮಾಡಿ ನಾನು ಪ್ರತಿಯೊಬ್ಬ ರೈತರಿಗೆ ಹೇಳ್ತೇನೆ. ಯಾಕಂದರೆ ಈ ಆಕರ್ಷ್ ಮೀ ಅಂತ ನೋಡ್ಬೋದು ನೀವು. ಈ ಆಕರ್ಷ್ ಮೀ ಅಂತ ನಿಮಗೆ ಎಲ್ಲ ಕಡೆ ಅವೈಲೇಬಲ್ ಇದೆ. ನೀವು ತೊಗೊಂಡು ಒಂದು ಸಲ ಯೂಸ್ ಮಾಡಿ. ಯಾಕಂದರೆ ಒಂದು ಸಲ ಯೂಸ್ ಮಾಡಿ ನಿಮಗೆ ಗೊತ್ತಾಗತ್ತೆ. ಅದನ್ನು ಒಂದು ಹುಳ ಅನ್ನೋದನ್ನು ಒಂದು ದಿನಕ್ಕೆ 200 ಕಾಯಿನ ಹಾಳು ಮಾಡ್ತಾಯಿದೆ. ಒಂದು ಹುಳ, ಒಂದು ಊಜಿ ಅನ್ನೋದು, ಒಂದು ಹುಳ ಅನ್ನೋದನ್ನು ಒಂದು ದಿನಕ್ಕೂ 200 ಕಾಯಿನ ಹಾಳು ಮಾಡ್ತದೆ. ಓಕೆ, ಅದರಿಂದ ಈ ಫ್ರೂಟ್, ಈ ಹಣ್ಣುಗಳು ಅನ್ನೋದನ್ನು ಡ್ಯಾಮೇಜ್ ಆಗ್ತಾಯಿದೆ ನಿಮಗೆ. ಈಗ ಮಾರ್ಕೆಟ್ ಕಳಿಸುವಾಗ ಮಾರ್ಕೆಟ್ ಯಾರೂ ತೊಗೊಳಲ್ಲ, ಕಾಯಿ ಅನ್ನೋದು ಡ್ಯಾಮೇಜ್ ಇದ್ದರೆ. ಆ ಹುಳ ಅನ್ನೋದು ಯಾವಾಗ ನಿಮಗೆ ಕಾಯಿ ಮೇಲೆ ಬಂದು ನಿಮಗೆ ಅಟ್ಯಾಕ್ ಆಗ್ತದೆ ಅಂದರೆ ನಿಂಬೆಕಾಯಿ ಸೈಜ್ ಇರುತ್ತೆ. ನಿಮಗೆ ನಿಂಬೆಕಾಯಿ ಸೈಜ್ ಇರುವಾಗನೇ ಈ ಫ್ರೂಟ್ ಪ್ಲೇ ಬಂದು ಹುಳ ಬಂದು ಅದರ ಹಣ್ಣು ಮೇಲೆ ಕುತ್ಕೊಂಡು ಆ ಲಾರ್ವಾನ ಬಿಡುತ್ತೆ. ಲಾರ್ವಾ ಅಂದರೆ ಮೊಟ್ಟೆಗಳನ್ನ ಬಿಡ್ತದೆ. ಆ ಮೊಟ್ಟೆಗಳು ಒಳಗಡೆ ಸೇರಿಕೊಂಡು ಒಳಗಡೆ ಇರೋಕ್ಕಂಥ ಬೆಂಡು ಭಾಗನ ತಿಂದು ಈ ಕಾಯಿಗಳನ್ನ ಹಾಳು ಮಾಡ್ತಾಯಿದೆ. ಕಾಯಿ ನೋಡೋಕ್ಕೆ ಮೇಲೆ ಚೆನ್ನಾಗಿರುತ್ತದೆ, ಒಳಗಡೆ ಅನ್ನೋದು ನಿಮ್ಮ ಕಾಯಿ ಅನ್ನೋದು ಕೆಟ್ಟೋಗಿರ್ತದೆ. ಅದರಿಂದ ಈ ಆಕರ್ಷಣೆ ಅಂತಂದರೆ ಗಂಡು ಹುಳ, ಹೆಣ್ಣು ಹುಳ ಎರಡನ್ನೂ ಆಕರ್ಷಣೆ ಮಾಡ್ತದೆ. ಒಂದು ಸಲ ನೀವು ಹಾಕಿ ನೋಡಿದ್ದನ್ನು ನಿಮ್ಗೆ ಇದು ರಿಸಲ್ಟ್ ಅನ್ನೋದು ತುಂಬ ಗೊತ್ತಾಗುತ್ತೆ. ಯಾಕಂದರೆ ಒಂದು ತಿಂಗಳಲ್ಲಿ ನಿಮಗೆ ನಿಮ್ಮ ತೋಟದಲ್ಲಿ ಯಾವುದೂ ಹುಳ ಇರಲ್ಲ, ಈ ಊಜಿ ಅನ್ನೋದು ಯಾವುದೂ ಇರಲ್ಲ, ನಿಮಗೆ 100% ಸಕ್ಸಸ್ ಆಗಿದೆ. ಯಾಕಂದರೆ ನೀವು ನೋಡ್ಬೋದು, ನಮ್ಮ ನರ್ಸರಿಯಲ್ಲಿ ಚಿಕ್ಕು ಗಿಡಗಳಿದ್ದಾವೆ, ಮಾವಿನ ಗಿಡಗಳಿದ್ದಾವೆ, ಮತ್ತು ಸೀಬೆ ಗಿಡಗಳಿದ್ದಾವೆ. ಪ್ರತಿಯೊಂದಕ್ಕೂ ನಾನು ಒಂದು ಸಲ ಯೂಸ್ ಮಾಡಿದ್ದೀನಿ, ತುಂಬ ರಿಸಲ್ಟ್ ಇದೆ. ಯಾಕಂದರೆ ನಾನು ನಿಮಗೆ ಗೊತ್ತು, ನಾನು ಪ್ರಾಕ್ಟಿಕಲು, ನಾನು ಯಾವುದೂ ನಿಮ್ಮ ಸುಮ್ಮನೆ ಸುಮ್ಮನೆ ಹೇಳೋದಿಲ್ಲ. ನಾನು ಯೂಸ್ ಮಾಡಿದ ತಕ್ಷಣ ನಾನು ನಿಮಗೆ ಹೇಳ್ತಾ ಇರೋದು, ಇದು ಪ್ರಾಕ್ಟಿಕಲಾಗಿ ಮಾತಾಡ್ತಾ ಇದ್ದೀನಿ ನಾನು. ಯಾವುದೋ ಇವರು ಬಂದಿದ್ದಾರಂತ ನಾನು ನಿಮಗೆ ಹೇಳ್ತಾ ಇಲ್ಲ. ಇದು 100% ರಿಸಲ್ಟ್ ಇದೆ. ದಯವಿಟ್ಟು ಇದು ಒಂದು ಸಲ ಯೂಸ್ ಮಾಡಿ, ಒಂದು ಬಾಟಲ್ ತಗೊಂಡು ಒಂದು ಸಲ ಯೂಸ್ ಮಾಡಿ, ನಿಮಗೆ ಗೊತ್ತಾಗುತ್ತೆ ಇದರಿಂದ ನಮಗೆ ಏನು ಉಪಯೋಗ ಆಗಿದೆ ಅಂತ ನಿಮಗೆ 100% ಗೊತ್ತಾಗುತ್ತೆ. ಇದು ಆಕರ್ಷಮಿ ಅನ್ನೋದನ್ನು ಯಾವ ರೀತಿ ಯೂಸ್ ಮಾಡ್ಕೋಬೇಕಂದ್ರೆ, ಈಗ ನೋಡ್ಬೋದು, ಇದು ಒಂದು ಬಾಟಲ್ ಇದೆ, ಇದು ಗಮ್ ಥರ ಇರುತ್ತೆ. ಈ ಗಮ್ಗೆ ಇದು ಫಿಫ್ರೋನಿಲ್ ಅಂತ ಬರುತ್ತೆ, ಇದನ್ನು ಫಿಫ್ರೋನಿಲ್ ಅಂತ ಬರುತ್ತೆ. ನೀವು ಯಾವ ಗೊಬ್ಬರ ಅಂಗಡಿಯವರು ಕೇಳಿದ್ರು ಪರವಾಗಿಲ್ಲ, ಫಿಫ್ರೋನಿಲ್ ಅನ್ನೋದನ್ನು ಈ ಬಾಟ್ಲಿಗೆ ಒಂದು 8 ml mix ಮಾಡಬೇಕು. 8 ml ಫಿಫ್ರೋನಿಲ್ನ ಈ ಒಂದು ಬಾಟ್ಲಿಗೆ ಗಮ್ ಥರ ಇರುತ್ತೆ, ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಸೀಬೆ ತೋಟ ಮಾಡಿರೋದು, ಪೇರ್ಲ ಗಿಡ ಮಾಡಿರೋದ್ರೆ 5 ಗಿಡಕ್ಕೆ ಒಂದು ಸಲ ಅಪ್ಲೈ ಮಾಡಿದ್ರೆ, ಒಂದಿಷ್ಟು ಅಪ್ಲೈ ಮಾಡಿದ್ರೆ ಸಾಕಷ್ಟೇ, ಇಷ್ಟೇ ಅಷ್ಟು ಒಂದು ಉಂಟೆ ಥರ ಅದೇ ಸುಮ್ಮನೆ ಹಂಗೆ ಟಚ್ ಮಾಡಿದ್ರೆ ಸಾಕು. ಅದನ್ನು 5 ಗಿಡಕ್ಕೆ ಒಂದು ಸಲ ಹಾಕಿದ್ರೆ ಸಾಕು. ಮಾವಿನ ಗಿಡಕ್ಕೆ ಪ್ರತಿಯೊಂದು ಗಿಡಕ್ಕೆ ಸ್ವಲ್ಪ ಸ್ವಲ್ಪ ಪೇಸ್ಟ್ ಮಾಡಿದ್ರೆ ಸಾಕು, ನಿಮಗೆ ಪ್ರತಿಯೊಂದು ಅನುಕೂಲ ಆಗುತ್ತೆ ನಿಮಗೆ ಇದನ್ನು. ಯಾಕಂದರೆ ಇದನ್ನು ಇದು ವ್ಯಾಲಿಡಿಟಿ ಬಂದು ಒಂದು ಸಲ ನಾವು ಪೇಸ್ಟ್ ಮಾಡಿದ್ರೆ ಒಂದು 40 ಡೇಸ್ವರೆಗೂ ಇದು ವರ್ಕ್ ಮಾಡುತ್ತೆ ಇದನ್ನು. ಈಗ ನೀವು ಈಗ ಫ್ರೂಟಿಂಗ್ ಅನ್ನೋದ್ರೆ ಆಲ್ಮೋಸ್ಟ್ 90 ದಿನ ಬೇಕು ನಿಮಗೆ. ಯಾವುದೇ ಹಣ್ಣಾಗಲಿ, ಮಾವಿನ ಗಿಡ ಆಗಲಿ, ಸೀಬೆ ಗಿಡ ಆಗಲಿ, 90 ದಿನ ಬೇಕು. ಫ್ರೂಟ್ ಹೂವು ಪಿಂದೆ ಕಾಯಿ ಮತ್ತು ಮೆಚೂಟಾಗಿ ಮಾರ್ಕೆಟ್ಗೆ ಹೋಗೋಷ್ಟಕ್ಕೆ 90 ದಿನ ಬೇಕಾಗುತ್ತೆ. ಇದನ್ನು 2 ಸಲ ಯೂಸ್ ಮಾಡಿದ್ರೆ ಸಾಕು ನಿಮಗೆ. 40 40 80 80 ದಿನ ಆಗುತ್ತೆ ನಿಮಗೆ. 2 ಸಲ ಯೂಸ್ ಮಾಡೋದ್ರಿಂದ ನಿಮಗೆ ತುಂಬ ಅನುಕೂಲ ಇದೆ ಇದು.
ಹಾಗೂ ಹೆಚ್ಚಿನ ಕೃಷಿ ಮಾಹಿತಿಯುಕ್ತ ವಿಡಿಯೋಗಳಿಗಾಗಿ ನಮ್ಮ innovative farming YouTube ಚಾನೆಲ್ಗೆ ಚಂದಾದಾರರಾಗಿ.